ಏನು ಮಾಡಲ್ಲ ಅದು. ಬಾಯ್ ಕೈ ಯಾಕೆ ಯಮ್ಮ ಅಲ್ಲಿ ಅಲ್ಲಿ ದೊಡ್ಡ ಹುಲಿ ಐತಿ, ಅವ್ವ ಹುಲಿ ಐತಿ, ಇಲ್ಲಿ ಮರಿ ಹುಲಿ ಐತಿ. ಇಲ್ಲಿ ಹುಲಿ ಹಿಡಿದು ಬಿಟ್ಟೈತಿ ನೋಡಿ, ಇಲ್ಲಿ ಆಕಳ ಮರಿನ. ಯಮ್ಮ ಲೆಪಾರ್ಡ್ ಹಾವು. ಬುಸ್, ಅಯ್ಯೋ ಹಾವು ಟೊಪ್ಪಿ ಆಗ್ತಾನ ನೀವಮ್ಮ. ನರಿ ನರಿ ಹೋಗ್ರಿ ಆಮಿ ಮುಂದೆ ಹೋಗ್ರಿ, ಆಮಿ ಮುಂದೆ ಹೋಗ್ರಿ. ಎಷ್ಟು ದೊಡ್ಡದೈತಿ ನೋಡೋದು ಆಮೆ. ಎಲ್ಲಿ ಅಯ್ಯೋ ಎಷ್ಟು ಚಂದ ಐತಿ ನೋಡಪ್ಪ ಇಲ್ಲಿ. ಯಮ್ಮ ಗಿಳಿ ಮರಿ. ಅಯ್ಯಯ್ಯ ಹಿಡಿಬಾರ್ದ ಅವ್ನ ಕೈಯೆಲ್ಲ ಕೆಡಿಸಿ ಬಿಡ್ತೀರಿ ನೀವು. ಅಪ್ಪಾಜಿ ಏನ್ ಮಾಡ್ತಿಲ್ಲ ಇಲ್ಲಿ? ಇಲ್ಲಿ ಇಲ್ಲಿ ನೋಡ್ಲಿ, ಇಲ್ಲಿ ನೋಡಿ ವಿಡಿಯೋದಾಗ ಕಾಣ್ತ ನೋಡಿ ಅಪ್ಪಾಜಿ. ಇಲ್ಲಿ ಮಂಗೆ ಅಲ್ಲಿ ತೋರ್ಸು. ಮಂಗೆ ಐತಿ, ಹಾವು ಐತಿಲ್ಲ ಇಲ್ಲಿ, ಹಾವು ಹಾವು ನೋಡ್ಬಾ ಇಲ್ಲಿ ಹಾವು. ಯಮ್ಮ ಹೆಬ್ಬಾವು ಮಂಗೆ ಕೂತಲ್ಲಿ ಮಂಗೆ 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 ಮಂಗೆ.
ಏ ಇಲ್ಲಿ ಹಾವು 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 ಐತಿ ಇಲ್ಲಿ. ಇಲ್ಲಿ ಇಲ್ಲಿ ಅಪ್ಪಾಜಿ, ಇಲ್ಲಿ ಹಾವು ನೋಡಿ ಇಲ್ಲೇ. ಯಮ್ಮ, ಅಯ್ಯೋ, ಹಾವನ ಚೆಂಡು ಕಕ್ಕಿಸ್ಬಿಟ್ರೆ ಯಾರ ಇಲ್ಲಿ ಇಲ್ಲಿ ಕತ್ತಿ ಹಾವಲೆ. ಅಳಿಲ್ಲ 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 ಅಳಿಲ್ಲ. ಆ ಅಳಿಲ ಐತಿ ಅಲ್ಲಿ, ಅಳಿಲ್ಲ ಅಳಿಲ್ಲ. ಇಲ್ಲೊಂದು ಹಾವು, ಇಲ್ಲೊಂದು ಹಾವು, ಇಲ್ಲೊಂದು ಹಾವು. ಸರಿ ಸರಿ ಸರಿ, ನಿಲ್ ಸರಿ. ಯಮ್ಮ ಹಾವ ಅಲ್ಲಿ ಹಬ್ಬ ಐತಿ, ಹಬ್ಬ ನೋಡಂಬ. ಯಪ್ಪ ಬರ್ರಿ ಬರ್ರಿ ಹುಡುಗ್ಯಾರ, ಸಾವಕಾಶ ಹಿಡೀರ. ಇಲ್ಲಿ ನೋಡು ಹಂಗೆ ಬಾಯಿ ತೆಗ್ದೈತಿ ನೋಡದ. ಅಪ್ಪಾಜಿ ನೋಡ್ಲಿ, ಅಲ್ಲಿ ಬಾಯಿ ತೆಗ್ದೈತಿ ನೋಡ್ಲಿ ಅದು. ಜುಗ್ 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 ಜುಗ್. ಅಲ್ಲಿ ನೋಡಿ ಹಬ್ಬ ನೋಡಿ ಅಪ್ಪ, ಏನು ಮಾಡಲ್ಲ ಅದು. ಬಾಯಿ ಕೈ ಯಾಕೆ ಯಮ್ಮ ಅಲ್ಲಿ ನೋಡುದು ಹಬ್ಬ. ಏ ಇದನ್ನ ನುಂಗ್ತೈತ್ಲಿ ಅದ, ಆಡ್ ಮರಿನ ನುಂಗ್ತೈತಿ ಅದ, ನಿನ್ನ ನುಂಗೆ ಬರ್ತೈತಿ ಅದ. ಹೆಬ್ಬಾವು. ಯೋ ಆರ್ಯನ್, ಯೋ ಕಾಡ್ಕೊಂಡೈತ್ಲೆ ಇಲ್ಲಿ ಅಪ್ಪಾಜಿ. ಅಲ್ಲಿ ತಳ್ಳಿ, ಅಲ್ಲಿ ಕಾಡ್ಕೊಂಡು ನೋಡ್ಲಿ. ಯೋ ಕಾಡಮಿಲಿ ಕಾಡಮಿಲಿ ಯವ್ವ ಕಾಡೆಮ್ಮಿ. ಯೋ ಅಪ್ಪಾಜಿ ಕಾಡೆಮ್ಮಿಲೋ ಕಾಡೆಮ್ಮಿ ಕಾಡ್ಕೋಣ ಎರಡು ನೋಡಿದ್ರಿ. ಈಗ ಮುಂದೆ ಏನದ ಒಂದು ತೋರಿಸ್ತೀನಿ ಅಂತ ನಿಮ್ಗೆ. ನೋಡಿಲ್ಲ, ಆಕಳ ಆಕಳ ಮರಿ ಹಿಡಿದು ಬಿಟ್ಟೈತೆ ನೋಡಿ ಹುಲಿ. ಯಮ್ಮ ಇಲ್ಲಿ ನೋಡಿ, ಇಲ್ಲೇ ಸಣ್ಣ ಹುಲಿ ಐತಿ, ಅಲ್ಲಿ ದೊಡ್ಡ ಹುಲಿ ಐತಿ, ಅವ್ವ ಹುಲಿ ಐತಿ, ಇಲ್ಲಿ ಮರಿ ಹುಲಿ ಐತಿ.
ನೋಡಿ ತಿನ್ನಕಂತ ನೋಡೋದು.
ಇಲ್ಲಿ ಹುಲಿ ಹಿಡಿದು ಬಿಟ್ಟೈತೆ ನೋಡಿ ಇಲ್ಲಿ ಆಕಳ ಮರಿನ.
ಪಾಪ ಹುಲಿ,
ಯಮ್ಮ ಏ ಸರಿ ಹುಡ್ರ, ಏ ಅದು ಹಲ್ಲ ಮುರಿದ್ ಬಿಟ್ರ ಪಾಪ ಹುಲಿ ಹಲ್ಲ ಮುರಿದ್ ಬಿಟ್ರ ನೋಡಲ್ಲಿ.
ಪಾಪ
ಹುಡ್ರಿ ಎಲ್ಲ ಹಿಡಿದು ಏ ಕುಂದ್ರಬಾರ್ದಲ್ಲ ಹಿಂಗೆ ಮ್ಯಾಲೆ ಇಲ್ಲಿ ಎಲ್ಲ ಹಾಳಾಗಿ ಹೋಗ್ಬಿಡ್ತಾವು,
ಅಕ್ಕ ಅಲ್ಲಿ ಆನೆ
ಹಾಳಾಗಿ ಹೋಗ್ಬಿಡ್ತಾವ, ಕುಂದ್ರಬಾರ್ದು ನೋಡಿ ಎಷ್ಟು ಚಂದ ಐತಿ ನೋಡಲ್ಲ. ಏ ಇಲ್ಲಿ ಐತಿ ಬರ್ರಿ ಅಪ್ಪ, ಚಿರತೆ ಐತಿ ಬರ್ರಿ ಇಲ್ಲಿ ಚಿರತೆ ಐತಿ, ನಿಮ್ಗೆ ತೋರಿಸ್ತಾನೆ ಚಿರತೆ ಐತಿ ಮುಂದೆ.
ಇಲ್ಲ.
ಏ ಎರಡು ಚಿರತೆ ಅದಾವ. ಏ ಚಿರತೆ ಅಲ್ವೇ ಅವು, ಲೆಪಾಡ್ ಅವ. ಹಾಂ ಚಿರತೆ ಹಂಗ ಇರ್ತಾವ ಅವು.
ನಡಿ ಮುಂದೆ.
ಲೆಪಾಡ್
ಏ ಹತ್ತು ಬಿಡಿಲ್ಲ.
ಲೆಪಾಡ್ ಯಮ್ಮ ಲೆಪಾಡ್ ಯಮ್ಮ ಹೆಂಗೈತ್ ನೋಡು ಯಪ್ಪ.
ಇಲ್ಲಿ ಒಂದ್ ಐತ್ ನೋಡ, ಇಲ್ಲಿ ಒಂದ್ ಐತ್ ನೋಡ.
ಇಲ್ಲೊಂದು ಐತಲ್ಲ ಯವ್ವ.
ಬ್ಯಾಡ ಮಿನ್ನ ಮುಗಿತಾವು.
ಯಪ್ಪಾಜಿ ಬರ್ರಿ, ದೌಡ್ ಬರ್ರಿ, ದೌಡ್ ಬರ್ರಿ, ದೌಡ್ ಬರ್ರಿ. ಇಲ್ಲೇ ಸಣ್ಣ ಮಕ್ಳು ಕರ್ಕೊಂಬರ್ಬೇಕು, ಭಾರಿ ಮಜಾ ಐತ್ರಿ ಇಲ್ಲಿ.
ಏ ಜಗ್ ಜಗ್ ಬಿಡ, ಕೈ ಬಿಡ,
ಏ ಸರಿ, ಏ ಕರಡಿ, ಏ ಹಿಡಿತೇವೆ ಸರಿ, ಕೈ ಬಿಡ ಹೋಕನ.
ಕೈ ಬಿಡು, ಕೈ ಬಿಡು ಬಂಗಾರ, ನೀನು ಹಿಡ್ಕೊಳಂಗ ಕೈ ಬಿಡು.
ಏ ಅಪ್ಪಾಜಿ ಕರಡಿ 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 ಅಪ್ಪ ಮರಿ ಮೇಲೆ ಕುಂದಿಸ್ಕೊಂಡೈತ್ಲೆ ಅದು. ಏ ಸರಿ ಬೇ, ಅಲ್ಲಿ ನೋಡಿ ಎಲ್ಲ ಹುಡ್ರೆ ಎಲ್ಲ ಕೆಡಿಸ್ಬಿಟ್ರ ಅವನ್ನ, ಅದ್ರ ಮುಖನ ಇದಾಗ್ಬಿಟ್ಟವು
ಪಾಪ ಕರಡಿ, ಪಾಪ ಕಾಲು ಅದು.
ನೋಡ. ಅಪ್ಪಾಜಿ ಕರಡಿ ನೋಡಿ ಅಲ್ಲಿ ಹಂಗೈತೆ ನೋಡಿ ಕರಡಿ.
ಹೋಗಿ ಹೆಂಗೈತ್ ನೋಡ್ರ.
ಕರಡಿ.
<laughs> ಕರಡಿ
ಕರಡಿ.
ಇಲ್ಲಿ ಎರಡು ಕರಡಿ ಅದಾವ ನೋಡಿ. ಫುಲ್ ಕಾಡೊಳಗೆ ಅದೀವಿ ನಾವೀಗ, ಕಾಡೊಳಗೆ ಅದೀವಿ.
ಹಾವಾದಣ ಮುಂದೆ
ಕರೆ ಪ್ರಾಣಿ ಇಲ್ಲಿ ಎಲ್ಲ ಸುಳ್ಳ ಪುಳ ಪ್ರಾಣಿ ಅದಾವ ಇಲ್ಲಿ.
ಹಾವು
ಎಲ್ಲಿದ ಹಾವು? ಕರೆ ಅಂದ್ರೆ ಹಾವು ಅದಾವ. ಜಿಂಕಿ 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 ಭಾಳ ದೊಡ್ಡದಾವ ಇವು
ಎಷ್ಟು ದೊಡ್ಡದ ಜಿಂಕೆ.
ನೋಡಮ್ಮ. ಜಿಂಕಿ ನೋಡ್ಲಿ ಇಲ್ಲಿ. ಜಿಂಕಿ ಅಲ್ಲ ಅದು, ಸಾರಂಗ ಅದ.
ಸಾರಂಗ.
ಸಾರಂಗ ಸಾರಂಗ.
ಗಂಡು.
ಏ ಗಂಡ ಏ ಎಣ್ಣಿದ.
ಹಾಂ, ಅದು ಹೆಣ್ಣ, ಇದು ಗಂಡ ಅದ. ಅದು ಹೆಣ್ಣ, ಇದು ಗಂಡ.
ಅದ ಅಲ್ಲೇ.
ಸಾರಂಗ ಕಣ್ಣಿಗೆ ಜಿಂಕೆ ಹೂವೇ ಬೀಳ್ತೈತೆ. ಬಾ ನಡೆ.
ಯಮ್ಮ ಅಯ್ಯಯ್ಯ, ಅದ್ರ ಹಾವಿನ ದಿನ ಇಲ್ಲ, ತಲಿನೇ ಇಲ್ಲ, ತಲೆನೇ ಕತ್ತರಿಸ್ಬಿಟ್ರ.
ಮುಖನ ಇಲ್ಲ.
ಹಾವಿನ ತಲೆ ಕತ್ತರಿಸ್ಯಾರ ಅಪ್ಪಾಜಿ, ಹಾವಿನ ತಲೆ ಕತ್ತರಿಸ್ಯಾರ, ಹಾವಿನ ತಲೆ ಕತ್ತರಿಸ್ಯಾರ.
ಹಾವು ತಲೆನೇ ಇಲ್ಲಂತ ಬಂಗಾರ ಅದಕ್ಕೆ.
ಹಾವು ತಲೆನೇ ಇಲ್ಲ ಅದಕ್ಕೆ,
ಅಯ್ಯಯ್ಯೋ, ಮುರಿದೋಗೈತೆ.
ಹಾವು ತಲೆ ಇಲ್ಲ. ಯಮ್ಮ ಹಾವು ಹಾವು ಹಾವು. ಏ ದೊಡ್ಡದೈತೆ ಹಾವಿದೆ ಹಬ್ಬ. ಕುಕ್ರಿ ಹಾವ ಎಲ್ಲಿ ಬರ್ತಾರನ? ಎಲ್ಲಿ ಬರ್ತಾರ?
ಅಲ್ಲಿ ಬೋರ್ಡ್ ಹಾಕಿರ್ತಾರ,
ಯೋ ಎಲ್ಲ ಬರ್ತಿರ್ತಾರಲ್ಲಿ. ಹೌದು ನೋಡಪ್ಪಾಜಿ, ಕುಕ್ರಿ ಹಾವು ಅಂತದ.
ಬೋರ್ಡ್ ಹಾಕಿರ್ತಾರ.
ಹಂಗೆ ಹಿಡಿಬಾರ್ದು, ಕೈಲಿ ಹಿಡಿಬಾರ್ದು, ದೂರ್ಲಿಂದ ನೋಡ್ಬೇಕಂದ್ರೆ ಅಷ್ಟ. ಯಾರೇ ಹಿಡಿಬಾರ್ದು, ಹಿಡಿದ್ರೆ ಹಾಳಾಕವು. ಸರಿ
ಕಣ್ಣು ಬಿದ್ದೈತಿ.
ಸರಿ ಸರಿ ಸರಿ, ಈ ಕಡೆ ಸರಿ. ಕುಕ್ರಿ ಹಾವು ಅಂತ ನೋಡೋದು
ಹೆಂಗದ ನೋಡಿ ಇದು.
ಹೆಂಗೈತೆ ನೋಡು. ಹಾಂ, ಕುಕ್ರಿ ಹಾವು ಅಂತಂದ್ರೆ ಹಿಂಗೆ ಪಟ್ ಪಟ್ ಇರ್ತದೆ ನೋಡಿ, ಬ್ಲ್ಯಾಕ್ ಹಿಂಗೆ ಮೇಲೆ ನಡು ಬ್ರೌನ್ ಕಲರ್ ಇರ್ತೈತಿ. ಏ ಸರಿ, ಕುಂದ್ರಬಾರ್ದು ಅದ್ ಮೇಲೆ.
ಏ ಇಲ್ಲಿ ಬಾ, ಇಲ್ಲಿ ಇಲ್ಲೊಂದ್ ಐತೆ, ಅಲ್ಲೊಂದು ಕುಕ್ರಿ ಹಾವು ಐತೆ ನೋಡು.
ಕುಕ್ರಿ ಹಾವು ಇದು, ಇದು ಕುಕ್ರಿ ಹಾವು ನೋಡಪ್ಪಾಜಿ.
ಅಲ್ಲಿ ಒಂದ್ ಐತೆ ನೋಡು.
ಹಾಂ, ಇದು ಕುಕ್ರಿ ಹಾವು ಅಂತ ನೋಡ್ರಿ. ಇದು ಕುಕ್ರಿ ಹಾವು.
ಏ ಮುಟ್ಬಾರ್ದು. ಹಾವು ಹಾವು
ಹ್ಞೂ, ಹಾವು, ಕುಕ್ರಿ ಹಾವು. ಹಾವಪ್ಪ ಅದ, ಹಿಡಿಬಾರ್ದು. ಕೈ ಬಾ, ಈ ಕಡೆ ಬಾ. ಹಾವು, ಅಯ್ಯೋ, ಹಾವು ಟೋಪಿ ಹಾಕ್ತಾನ ನೀವಮ್ಮ.
ಹಾವಿನ ಕಟ್ಟಿ ಹಾಕಿದ್ರು.
ಹಾಂ, ಹಸಿರಿದ ಬರ್ಬೇಕು, ಚಂದ ಇರುತ್ತೆ. ಹಾಂ, ಇಲ್ಲಿ ಬರ್ದ ನೋಡ್ರಿ, ಇದು ಕುಕ್ರಿ ಹಾವು ಅಂತ ಹೇಳಿ ಇದಕ್ಕೆ ಕುಕ್ರಿ ಹಾವು ಅಂತ ಕರೀತಾರೆ ಇದಕ್ಕೆ. ಅದ ಇಲ್ಲಿ ಐತಲ್ರಿ, ಅದು ಕುಕ್ರಿ ಹಾವು ಅದು ಅಲ್ಲಿ ಐತಲ್ಲ, ಇದು ಕೆರಿ ಹಾವು ಅಂತಿದೆ. ಎಲ್ಲ ಬೀಳಿಸ್ಬಿಟ್ರ, ಸರಿಯಾಗಿಲ್ಲ ಅಲ್ಲಿ ಎಲ್ಲ ನೋಡಿ, ಎಲ್ಲ ಹಾಳು ಮಾಡಿಬಿಟ್ರ.
ನಾಗ ಹಾವು, ನಾಗರ ಹಾವು.
ನಾಗರ ಹೆಂಗೈತಿ
ಇದು ಕೊಳಕ್ ಮಾಡ್ಲ ಪಾಪ ಅದ್ರ ಇದನ್ನ ಮುಖನ ಕೆತ್ತಿ ಬಿಟ್ರೆ ಯಾರು
ನೋಡಿ. ಕಲ್ಲು
ಹಾಳು ಮಾಡ್ತಾರೆ ಎಲ್ಲ. ಜಿಂಕಿನ ಹೊಡೆದು ಬಿಟ್ಟೈತೆ ನೋಡಪ್ಪ, ಅಪ್ಪ ನೋಡ್ಲದ, ರಕ್ತನ ಬಂದ್ಬಿಟ್ಟೈತೆ ಅದಕ್ಕೆ ಪಾಪದ. ಅಯ್ಯೋ ರಕ್ತ ರಕ್ತ ಪಾಪ, ಜಿಂಕಿ ಸತ್ತು ಬಿಟ್ಟೈತೆ ನೋಡಪ್ಪ ಅಲ್ಲಿ ನೋಡ್ಲಿ, ಹಿಡಿದು ಬಿಟ್ಟೈತೆ ಅದ.
ಹಂಗಂತ ಚಿತ್ರ ಐತಿ ನೋಡು.
ಚೀತಾ ಹಿಡಿದು ಬಿಟ್ಟೈತೆ ಜಿಂಕಿನ. ಸರಿ ಈ ಕಡೆ ಸರಿ ನೋಡ್ಲಿ, ಸಣ್ಣ ಚೀತ ಐತಿ, ಇಲ್ಲೊಂದು ಸಣ್ಣ ಚೀತ ಐತಿ.
ಕಾಲು
ಓ ನರಿ, ಸರಿ ಬಿ ಈ ಕಡೆ ಬಾ, ಈ ಕಡೆ ಬಾ, ನೋಡ್ತಾನ ಬಾ.
ಅದಾವ
ಯಮ್ಮ ನರಿ, ಏನವ ನರಿ
ಆ ಕಡೆ ಆ ಕಡೆ ಹೋದ್ರೆ ನವಿಲು ನವಿಲು ಕಾಣ್ತಾವ.
ನರಿ ನರಿ.
ನವಿಲ
ಅಲ್ಲ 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 ಅಲ್ಲ, ನರಿ ಅದ ಅಪ್ಪಾಜಿ, ನರಿ ಅದ.
ನವಿಲು ಕಾಣ್ತಾವತ್ತ ನವಿಲು.
ಅಲ್ಲೊಂದ್ ಐತಲ್ಲ.
ಅಣ್ಣ, ಈ ಕಡೆ ಪ್ರಾಣಿ ಅದನ್ನ ಅದಕ್ಕೆ ಮಾಡ್ಯಾರ.
ಹಾವಿನೊತ್ತ ಹಾವಿನೊತ್ತ ಇವಾಗ ಎಲ್ಲೆಲ್ಲಿ ಅಷ್ಟು ಬಂದೈತೆ ನೋಡಿ ಹಾವದ.
ಎಷ್ಟು ಚಂದ ಮಾಡ್ಸ್ಯಾರ ನೋಡಿ, ಇದು ಏನಾಗಿಲ್ಲ ಇನ್ನ.
ಏನಾಗಿಲ್ಲ ನೋಡಿ ಜಜ್ಜ, ಹೌದಲ್ಲ?
ಎಂದಿರ್ತ.
ನಾಗರಾವು.
ಮತ್ತೆ
ಇವು ಇದೆಷ್ಟು ಉದ್ದ ಐತ್ ನೋಡೋಣ ನಾಗರಾವು.
ಈ ಸರಿ ಕರೆ ಅಂದ್ರೆ ಹಾವೈತೆ ಅದ್ರಾಗ. ಇಲ್ಲಿ ನೋಡಿ ಹಾವಿನ ಹುತ್ತ ಐತಿ ಕರೆ ಅಂದ್ರೆ ಇಲ್ಲಿ. ಹಾವಿನ ಹುತ್ತಲ್ಲ ಅದು, ಗೆದ್ಲು ಹುತ್ತ. ಗೆದ್ಲು ಹುತ್ತಲ್ಯಾಗ ಹಾವು ಮನಿ ಮಾಡಿರ್ತಾವ ನೋಡಿ. ಹೆಡಿ ಐತೈತಿ ನೋಡಿ ನಾಗರವ.
ಗೆದ್ಲಿ ಮಾಡಿರ್ತಾವ, ಅವಾಗ ಬಂದ ಆ ಸೇರ್ಕೊಂಡು
ಇಲ್ಲಿ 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 ಮತ್ತೆ.
ಅಯ್ಯೋ ಹೆಡಿ ಐತೈತಿ ನಾಗರವು ನಾಗರವು.
ಗೆದ್ಲಿ ಓಡಿಸ್ ನಾಗರಾವ್ ಎರಡು ನಾಗರಾವ್.
ಏ ಸರಿ ಅಪ್ಪ, ಕೈ ಹೇಳ್ಬಿಡ್ಲಿ ಇಲ್ಲಿ. ಕರೆ ಅಂದ್ರೆ ಹಾವು ಕೊಂಡಿತ್ತಂದ್ರೆ ಏನು ಮಾಡ್ತಿ?
ನೋಡೋಣ, ಇದು ಹಿಂಗ್ ಹೋಗಿ ಅಲ್ಲಿ ಇದು
ಹಾಂ ಹ್ಞೂ ಸಾಕು ನಡ್ರಿ, ಮುಂದೆ ಹೋಗಿ ನಡ್ರಿ, ಮುಂದೆ ಹೋಗಿ ನಡ್ರಿ. ಹಾವಿನ ಹೊತ್ತು ನೋಡಿದ್ರಿ ಹಾಗೆ ಮುಂದೆ ಹೋಗಿ ನಡ್ರಿ. ಯಮ್ಮ ಕತ್ತಿ ಕಿರುಬಾ ನೋಡಿ ಬರ್ಲಿ ಅಪ್ಪಾಜಿಲೆ. ಚುಕ್ ಚಿಕ್ಕಿವದವು ಪಟ್ಟಿ ಪಟ್ಟಿವದ ನೋಡಲಿ ಅಪ್ಪಾಜಿ. ಕತ್ತಿ ಕಿರುಬಾ ಕತ್ತಿ ಕಿರುಬ ನೋಡ್ಲಿ ಅಲ್ಲಿ. ಯಮ್ಮ ಬಾಯ್ ತೆಗೆದೈತದ ಯಪ್ಪ ನೋಡಲ್ಲಿ ಕತ್ತಿ ಕಿರುಬಾ ನೋಡ್ರಿ. ಕತ್ತಿ ಕಿರುಬ ಹೆಂಗದ ನೋಡ್ರಿ ಅದ. ಕತ್ತೆ ಕಿರುಬಾ ಕತ್ತೆ ಕಿರುಬಾ ಇದು ತಿಂದ ಬಿಡ್ತಲೆ ಯಾರೇನದ? ಏ ಕೈ ಇಡ್ಬಡ್ಲಿ ಅಪ್ಪ, ತಿನ್ನುತ್ತದ. ಆಮೆ ಆಮೆ ಏ ಏಯ್ ಆಮೆ ನಕ್ಷತ್ರ ಆಮೆ ಇದೆ ಅಪ್ಪ. ಜಿಂಕೆ ಅಲ್ಲೊಳ್ಳೆ ಜಿಂಕೆ ನೋಡಿ ಅಲ್ಲಿ. ಆರ್ಯನ್ ಓ ಆರ್ಯನ್ ಓ ಆರ್ಯನ್ ಕುರ್ಯನ್ ಕುರ್ಯನ್ ಏ ಅಪ್ಪ ಜಾನಿ. ಹ್ಮ್ ಪಕಡು ಪಕಡು. ಹ್ಮ್ ನೋಡಿದ್ರಲ್ಲ ಸಾಲು ಮರದ ತಿಮ್ಮಕ್ಕ ಪಾರ್ಕ್ ಹೆಂಗೈತೆ ಅಂತೇಳಿ. ಮಕ್ಕಳಿಗೆ ಭಾರಿ ಚಂದ ಅನ್ಸುತ್ತೆ ಇಲ್ಲಿ ಕರ್ಕೊಂಬಂದ್ರೆ. ಏನಪ್ಪ ಅಂದ್ರೆ ಎಲ್ಲ ಪ್ರಾಣಿವು ಸಿಮೆಂಟ್ ಒಳಗೆಲ್ಲ ಇದು ಮಾಡಿ ಇಟ್ಟಿದ್ದಾರೆ ಅದನ್ನ ಆಕೃತಿನ. ಏನಪ್ಪ ಅಂದ್ರೆ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಹಾಳಾಗ್ಯಾವ, ನೋಡ್ಬೋದು. ಹಂಗೇನಿಲ್ಲ, ಪರವಾಗಿಲ್ಲ. ಪಾರ್ಕ್ ಚಲೋ ಐತಿ. ಇನ್ನು ಮಳೆಗಾಲದಾಗ ಬಂದ್ರೆ ಇನ್ನೂ ಚಲೋ ಇರ್ತೈತಿ ಪಾರ್ಕ್.